ಹಾಯ್ ಹಲೋ ಫ್ರೆಂಡ್, ಇವತ್ತು ಮಧ್ಯಾಹ್ನದ ಊಟಕ್ಕೆ ಒಂದು ಗಂಜಿ ಮಾಡ್ಕೊಳ್ಳೋಣ ಬನ್ನಿ. ಏನು ಗಂಜಿ ಅಂದರೆ ಕುಸುಲಕ್ಕಿ ಗಂಜಿ, ಬಾಯ್ಲ್ಡ್ ರೈಸ್ ಅಂತೀವಲ್ಲ ಅದು. ಅದನ್ನು ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ಚೆನ್ನಾಗಿ ಒಂದು ಗ್ಲಾಸಷ್ಟು. ಆ ನೀರೆಲ್ಲ ಚೆನ್ನಾಗಿ ತೆಗೆದು ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ಇವಾಗ ಅದೇ ನೀರನ್ನ ಇದಕ್ಕೆ ಹಾಕಿ ಒಂದು ಗ್ಲಾಸ್ ಅಕ್ಕಿಗೆ ನಾಲ್ಕರಿಂದ ಐದು ಗ್ಲಾಸ್ ನೀರು ಹಾಕಿ ಉಪ್ಪಾಕಿ ಚೆನ್ನಾಗಿ ಕೂಗಿಸ್ಕೋಬೇಕು ಫ್ರೆಂಡ್. ಚೆನ್ನಾಗಿ ಕೂಗಿಸ್ಕೊಂಡ್ರೆ ನಮಗೆ ಗಂಜಿ ತಿನ್ನೋಕ್ಕೆ ಸಿಗುತ್ತೆ. ಗಂಜಿ ಆದಮೇಲೆ ಇದನ್ನು ಚೆನ್ನಾಗಿ ಕೂಗಿಸ್ಕೊಂಡು ನಾವು ಉಪ್ಪು ಮತ್ತು ಉಪ್ಪಾಕಿ ಬೇಯಿಸಿಟ್ಕೊಂಡಿರ್ತೀವಿ. ಉಪ್ಪಿನಕಾಯಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಈ ಬೇಸಿಗೆನಲ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ಮಾಡಿದೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಇದನ್ನೇ ಕು ಮಾಡ್ಕೊಂಡು ತಿಂದೀವಿ. ಬೇಸಿಗೆ ಅಲ್ವಾ, ಅನ್ನ ಸಾಂಬಾರು ಮುದ್ದೆ ತಿನ್ನೋಕ್ಕೆ ಬೇಜಾರು ಫ್ರೆಂಡ್. ಹಾಗಾಗಿ ಡಿಫ್ರೆಂಟಾಗಿರಲಿ ಅಂತ ಇವತ್ತು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೆ, ನಮ್ಮ ಮನೆಯವ್ರಿಗೆ ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕಿ ಕೊಟ್ಟಿದ್ದೆ ಊಟಕ್ಕೆ, ತುಂಬ ಚೆನ್ನಾಗಿತ್ತು. ಎಳ್ಳಿಕಾಯಿ ಉಪ್ಪಿನಕಾಯಿ ಮತ್ತು ಜೊತೆಗೆ ತುಪ್ಪ. ನೋಡಿ ಚೆನ್ನಾಗಿ ಬೆಂದಿದೆ ಇವಾಗ ಬಾಯ್ಲ್ಡ್ ರೈಸು. ಇದೆಲ್ಲ ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ, ನಮ್ಮ ಕಡೆ ಮಾಡೋದು ಕಮ್ಮಿ. ಮಂಗಳೂರು ಸೈಡ್ನಲ್ಲೆಲ್ಲ ಮಾಡ್ತಾ ಇರ್ತಾರೆ, ಮಲೆನಾಡು ಸೈಡ್ನಲ್ಲಿ ಯಾವಾಗಲೂ ಡೈಲಿ ಇದನ್ನು. ನಾವು ತುಂಬ ಅಪರೂಪಕ್ಕೆ ಒಂದ್ಸರಿ ಮಾಡ್ಕೊಂಡು ತಿಂತೀವಿ ಅಷ್ಟೇ. ನೋಡಿ ಇವತ್ತು ನಾನು ಮಾಡಿದೆ, ತುಂಬ ರುಚಿಯಾಗಿತ್ತು. ನೋಡಿ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಓಕೆನಾ ಫ್ರೆಂಡ್? ಈ ಪುಟ್ಟದಾದ ಒಂದು ವಿಡಿಯೋ ನೋಡಿ ಲೈಕ್ ಕೊಡಿ, ಓಕೆ. ಹಾಗೆ ಕಮೆಂಟ್ ಮಾಡಿ ನನ್ನ ರೆಸಿಪಿ ಬಗ್ಗೆ. ಓಕೆ ಫ್ರೆಂಡ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ ತುಪ್ಪ ಹಾಕಿ ಬಡಿಸ್ದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್. ಒಂದು ಸಲ ಮಾಡ್ಕೊಂಡು ನೋಡಿ. ಲೈಟ್ ಫುಡ್ಡು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ನೀವು. ರಾತ್ರಿಗಾದರೂ ಮಾಡ್ಕೋಬೋದು, ಮಧ್ಯಾಹ್ನ ಆದರೂ ಮಾಡ್ಕೋಬೋದು, ಬೆಳಿಗ್ಗೆ ತಿಂಡಿಗೆ ಕೂಡ ಮಾಡ್ಕೋಬೋದು friend. Okay friend, bye bye. ಧನ್ಯವಾದಗಳು ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye bye. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.